ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕಿರ್ತಕ್ಕಂಥ ಎಲ್ಲ ಹಿರಿಯ ಮತ್ತು ಕಿರಿಯ ಮುಖಂಡರುಗಳಿಗೆ ಅಭಿನಂದಿಸ್ತಾ ಏನಿವತ್ತು ಬಾಬಾ ಸಾಹೇಬರ ಒಂದು ಆದರ್ಶಗಳು ಮತ್ತೆ ಆಲೋಚನೆಗಳನ್ನ ನಾವು ನೂರ ಮೂವತ್ ಮೂರನೇ ಜಯಂತಿ ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಶ್ರೀ ಹಾಜಿನಾರಾಯಣ ಸಾರ್ ಅವರು ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ನೀಲ್ಕಂಠೇಗೌಡರು ಸರ್ ಅವರು ಮತ್ತೆ ಅಮಾನುಲ್ಲಾ ಸಾರ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಆ ವಿಚಾರಗಳನ್ನ ತಿಳ್ಕೊಬೇಕಾಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಂದ್ರೆ ಖಾಲಿ ನಾವು ಫೋಟೋ ಸೀಮಿತ ಆಗ್ತಾ ಇದೀವ ಇಲ್ಲ ಅವರ ಆಚಾರ ವಿಚಾರಗಳಿಗೆ ಸೀಮಿತ ಆಗ್ತಾ ಇದೀವ ಯಾವ ದಿಕ್ಕಿಗೆ ನಾವು ಹೋಗ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಆಲೋಚನೆಗಳನ್ನು ಮಾಡಬೇಕಾಗಿದೆ ಎಪ್ಪತ್ತ ಐದು ವರ್ಷಗಳ ಕಡಿತ ಇದೆ ಎಪ್ಪತ್ತ ಐದು ವರ್ಷಗಳಲ್ಲಿ ನಾವು ನಾವು ಸಂವಿಧಾನವನ್ನ ಎಷ್ಟು ಮಾತ್ರ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಬಾಬಾ ಸಾಹೇಬರನ್ನ ಎಷ್ಟು ಮಾತ್ರ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಬಾಬಾ ಸಾಹೇಬರ ವಿಚಾರಗಳನ್ನ ನಾವು ಎಷ್ಟು ಜನ ತಿಳ್ಕೊಳ್ತಾ ಇದ್ದೀವಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಕಾನೂನುಗಳನ್ನು ಎಷ್ಟು ನಾವು ತಿಳ್ಕೊಂಡಿದ್ದೀವಿ ಈ ದಿಕ್ಕಿನ ಕಡೆ ನಾವು ಹೋಗ್ಬೇಕಾಗಿ ಬಂಧುಗಳೇ ಏನಿವತ್ತು ಆ ನೀತಿ ಸಂಹಿತೆ ಜಾರಿಯಲ್ಲಿರೋದರಿಂದ ನಾವು ಬಹಳಷ್ಟು ವಿಚಾರಗಳನ್ನು ಮಾತಾಡಲಿಕ್ಕೆ ಆಗೋದಿಲ್ಲ ಆದ್ರೂ ಸಹ ಈ ಒಂದು ವೇದಿಕೆಯಲ್ಲಿ ಒಂದು ನಾಲ್ಕು ಮಾತುಗಳನ್ನು ನಾವು ಪ್ರಚಾರ ಪಡಿಸಬೇಕಾಗಿದೆ ಇವತ್ತು ಮತದಾನದ ಹಕ್ಕು ಏನು ಡಾಕ್ಟರ್ ಬಾಬಾ ಸಾಹೇಬರು ಎರಡು ವರ್ಷಗಳ ಕಾಲ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳಲ್ಲಿ ನಮಗೆ ಸಂವಿಧಾನವನ್ನು ರಚನೆ ಮಾಡಿ ಈ ಭಾರತ ದೇಶಕ್ಕೆ ಅರ್ಪಣೆ ಮಾಡಿ ಈ ಭಾರತ ದೇಶದಲ್ಲಿ ಇರತಕ್ಕಂಥ ಪ್ರತಿ ಪ್ರಜೆಗೂ ಸಂವಿಧಾನ ಪ್ರತಿ ಸಮುದಾಯಕ್ಕೂ ಸಂವಿಧಾನ ಇವರು ಓನ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ನಾಯಕನಲ್ಲ ಇಡೀ ಭೂಮಂಡಲದಲ್ಲಿರ್ತಕ್ಕಂಥ ಮುನ್ನೂರ ಮೂವತ್ತಾರು ಕೋಟಿ ಜನರಾಶಿಗಳು ಏನಿದಾವೆ ಜೀವರಾಶಿಗಳಿಗೆ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದನ್ನ ನಾವು ಅರ್ಥ ಮಾಡ್ಕೊಬೇಕು ಈ ಸಂವಿಧಾನದ ಹಡಿಯಲ್ಲಿ ನಾವು ಬರ್ತಾ ಇರತಕ್ಕಂಥವ್ರು ಯಾವುದೋ ಒಂದು ದಿಕ್ಕಿನಲ್ಲಿ ರಿಸರ್ವೇಶನ್ ಅಂದಿದ ತಕ್ಷಣ ರಿಸರ್ವೇಶನ್ಗೆ ಸೀಮಿತ ಅಲ್ಲ ಬಾಬಾ ಸಾಹೇಬ್ ಸರ್ವ ಸಮಾಜದ ನಾಯಕರು ಸರ್ವ ಜನಾಂಗದ ನಾಯಕರು ಈ ನಾಯಕರನ್ನ ನಾವು ಪ್ರತಿನಿತ್ಯ ಏನ್ ಇವತ್ತು ನಾವು ಬೆಳಿಗ್ಗೆ ಎದ್ದು ಸಂಜೆ ಮನೆಗೆ ಹೋಗ್ತೀವಿ ಅಂತಂದ್ರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಹಳಿಯಲ್ಲೇನೆ ನಾವು ಓಡಾಡ್ತಾ ಇದೀವಿ ಮತದ ಮಹತ್ವವನ್ನ ನಾವು ತಿಳ್ಕೊಬೇಕು ಮತ ಯಾರಿಗಾಗಿ ಮೊದಲು ರಾಜರು ಆಳ್ತಾ ಇದ್ರು ರಾಜನ ಮಗನ ರಾಜನ ಹೊಟ್ಟೆಯಲ್ಲಿ ರಾಣಿಯ ಹೊಟ್ಟೆಯಲ್ಲಿ ಮಗಲುಟ್ತಾ ಇದ್ದಾನಂತಂದ್ರೆ ಅವ್ರ ಮಕ್ಕಳೇ ಈ ರಾಜ್ಯವನ್ನ ಆಳ್ತಾ ಇದ್ರು ಈ ದೇಶವನ್ನ ಆಳ್ತಾ ಇದ್ರು ಆದ್ರೆ ಇವತ್ತು ಆ ಮತದ ಮತದ ಮಹತ್ವ ಏನಿದೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂತ ಮಹ ಮತದಾನದ ಪವರು ಇವತ್ತು ಒಂದು ಎಂ ಎಲ್ ಎನ್ ಮಾಡ್ತಾ ಇದೆ ಒಂದು ಜೆಡ್ ಪಿನ್ ಮಾಡ್ತಾ ಇದೆ ಒಂದು ಟಿ ಪಿನ್ ಮಾಡ್ತಾ ಇದೆ ಒಂದು ಗ್ರಾಮ ಪಂಚಾಯತಿ ಸದಸ್ಯರನ್ನು ಮಾಡ್ತಾ ಇದೆ ಒಂದು ಬೇರೆ ಬೇರೆ ಸಂಸ್ಥೆಗಳಲ್ಲಿ ಇವತ್ತು ಅಧ್ಯಕ್ಷರನ್ನ ಮಾಡ್ತಾ ಇದೆ ಅದು ಮತದ ಮಹತ್ವ ಇವತ್ತು ಆ ಮತದ ಮಹತ್ವ ಎಲ್ಲ ಒಂದು ಬೇರೆ ದಿಕ್ಕಿನಲ್ಲಿ ಓದ್ತಾ ಇದೆ ಆ ದಿಕ್ಕಿನ ಕಡೆಗೆ ಹೋದಂಗೆ ತಡೆ ಹಿಡಿಯುವುದನ್ನ ಆಹ್ವಾನಿಸಿ ನನ್ನನ್ನು ಒಂದು ನಾಲ್ಕು ಮಾತನ್ನ ಹಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರು ಮತ್ತು ಕಿರಿಯ ಮುಖಂಡರಿಗೆ ಮತ್ತು ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಾಬಾ ಸಾಹೇಬ್ರ ಅನುಯಾಯಿಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಒಂದು ಸ್ಥಾನವನ್ನು ಮಾತನ್ನು ಮುಗಿಸ್ತೀನಿ ಜೈ ಭೀಮ್ ಜೈ ಭಾರತ್ ನಮ್ಮ ಮೂಡಲ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ